ಅಂತ ಬ್ರೇಕಿಂಗ್ ನ್ಯೂಸ್ ಬರುತ್ತದೆ. ಲೀಲಾ ಬೆರಗಾಗಿ ಅವಳ ಕಣ್ಣು ದೊಡ್ಡದಾಗುತ್ತವೆ. ಕೆಲವು ಗಂಟೆಗಳ ಹಿಂದೆ ಅವಳು ಆ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಳ್ಳಲು ಹೋಗುತ್ತಿದ್ದಳು. ಇದು ದೊಡ್ಡ ರಿಲೀಫ್. ಆದರೆ ಅವಳ ಜೀವನದಲ್ಲಿ ಇಷ್ಟೊಂದು ಸಡನ್ ಚೇಂಜ್ ಬಂದಿದ್ ನೋಡಿ ಅವಳು ಆಶ್ಚರ್ಯಪಟ್ಟಳು. ಇದೆಲ್ಲ ಒಂದು ಕನಸು ಅನಿಸ್ತು. ಇದರ ಹಿಂದೆ ಯಾರಿದ್ದಾರೆ ಅಂತ ತಿಳ್ಕೋಬೇಕು ಅಂದುಕೊಂಡಳು. ಅದಕ್ಕೆ ಯಾರಿಗೋ ಫೋನ್ ಮಾಡಿದಳು.
ಹೆಲೋ, ನಾನ್ ಹೇಳೋದನ್ನ ಸರ್ಯಾಗ್ ಕೇಳಿಸ್ಕೊ. ಸ್ವಲ್ಪ ಸಮಯದ್ ಮೊದ್ಲು ನನ್ ಅಕೌಂಟ್ಗೆ ತುಂಬಾ ಅಮೌಂಟ್ ಬಂದಿದೆ. ಬ್ಯಾಂಕ್ನೋರುಗ್ ಕೂಡ ಈ ಹಣ ಎಲ್ಲಿಂದ ಬಂದಿದೆ ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ಆದಷ್ಟು ಬೇಗ ಎಲ್ಲ ಡೀಟೇಲ್ಸ್ ನನಗ್ ಬೇಕು. ಹಾಗೇ ಇವತ್ತು ನಮ್ಮನೆಗೊಂದು ಗಿಫ್ಟ್ ಬಂದಿದೆ. ಅದನ್ ಯಾರ್ ಕಳ್ಸಿದ್ದು ಅಂತ ಗೊತ್ತಾಗ್ಬೇಕು. ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ. ತುಂಬಾ ಅರ್ಜೆಂಟ್.
ಹಾಗೆ ಹೇಳಿ ಲೀಲಾ ಫೋನ್ ಕಟ್ ಮಾಡಿದಳು. ಆವಾಗ್ಲೇ ಅಮೋಘ್ ಸಹ ಮನೆಗೆ ಬರ್ತಾನೆ. ಅವನು ಬರೋದನ್ನ ನೋಡಿ ಸರೋಜಾ ಏನೇನೋ ಹೇಳೋಕೆ ಶುರು ಮಾಡಿದಳು.
ನಿಂತ್ಕೋ. ಇವತ್ತೆಲ್ಲ ಎಲ್ಲಿ ಹೋಗಿದ್ದೆ? ಮನೆ ಕೆಲ್ಸ ಎಲ್ಲ ಹಾಗೆ ಬಿದ್ದಿದೆ, ಯಾರ್ ಮಾಡ್ಬೇಕದ್ನೆಲ್ಲ?
ಅಂತ ವಟವಟ ಅಂತ ಇದ್ಲು. ಅಮೋಘ್ಗೆ ಏನ್ ಹೇಳೋದಕ್ಕೂ ಬಿಡ್ಲಿಲ್ಲ.
ಅತ್ತೆ, ನಾನು ನಿಮಗೆಲ್ಲ ಆಮೇಲೆ ಹೇಳ್ತೀನಿ. ಮೊದಲು ನಾನು ಲೀಲಾ ಜೊತೆ ಮಾತಾಡಬೇಕು.
ಆವಾಗ್ಲೇ ಲೀಲಾ ಬೆಡ್ರೂಮ್ ಇಂದ ಹೊರ ಬಂದಳು. ಅಮೋಘ್ ಅದನ್ನು ನೋಡಿ
ಲೀಲಾ, ಅದು ನನಗೆ ಐವತ್ತು ಲಕ್ಷ ಬೇಕು.
ಹಣ ಅಂತ ಕೇಳಿದ ತಕ್ಷಣ ಶೈಲಜಾ ಬಾಯನ್ನ ಜೋರಾಗಿ ಬಿಟ್ಟಳು ಮತ್ತು ಏನೇನೋ ಹೇಳಲು ಪ್ರಾರಂಭಿಸಿದಳು.
ಅಯ್ಯೋ, ಐವತ್ ಲಕ್ಷನಾ? ಅಯ್ಯಯ್ಯೋ, ಇವನು ಈ ಮನೆನ ಹಾಳ್ ಮಾಡ್ಬೇಕು ಅಂತಿದ್ದಾನ್ ಕಣೆ. ಏನೋ ಮಾಡಿದಾನೆ ಅನ್ಸುತ್ತೆ. ಏನ್ ಮಾಡ್ಬೇಕು ದೇವ್ರೇ, ನನ್ ಮಗಳನ್ನ ನೀನೇ ಕಾಪಾಡ್ಬೇಕು ಸ್ವಾಮಿ
ಅಂತ ಹಳೆ ಫಿಲಂ ವಿಲನ್ ತರ ಹೇಳೋಕೆ ಸ್ಟಾರ್ಟ್ ಮಾಡಿದಳು. ಸರೋಜ ಸುಮ್ಮನೆ ಇರದೆ ಅಳಿಯನಿಗೆ ಏನೇನೋ ಬೈಯೋದಕ್ಕೆ ಶುರು ಮಾಡಿದಳು.
ನಿಮ್ಮಪ್ಪನ್ ದುಡ್ಡೇನಾದ್ರೂ ಬಚ್ಚಿಟ್ಟಿದ್ಯಾ? ಒಂದ್ ರೂಪಾಯಿ ದುಡಿಯಲ್ಲ, ನೀನ್ ಕೇಳಿದ ತಕ್ಷಣ ಲಕ್ಷ ಲಕ್ಷ ಎಣಿಸ್ಕೊಡ್ಬೇಕಾ? ದುಡ್ಡು ಇಲ್ಲ ಏನೂ ಇಲ್ಲ, ಹೋಗಿ ಮನೆ ಕೆಲ್ಸ ನೋಡು, ಹೋಗೋ.
ಅವಳ ಮಾತನ್ನ ಕೇಳಿ ಅಮೋಘ್ಗೆ ಅವಮಾನ ಆಯ್ತು. ಇನ್ನು ಏನೋ ಹೇಳೋದಕ್ಕೆ ಹೋದ ಸರೋಜಾಗೆ ಮೊದ್ಲೇ
ಅಮ್ಮ, ನೀನ್ ಸ್ವಲ್ಪ ಸುಮ್ನಿರು. ಐವತ್ ಲಕ್ಷ ಏನಕ್ ನಿನ್ಗೆ?
ಏನಿಲ್ಲ, ಸುಮ್ಮನೆ ಖಾಲಿ ಇದೀನಲ್ವಾ, ಯಾವುದಾದ್ರೂ ಸಣ್ಣ ಬಿಸ್ನೆಸ್ ಮಾಡಬೇಕು ಅನ್ನಿಸ್ತಾ ಇದೆ
ಅಂತ ಹೇಳ್ತಾನೆ ಅಮೋಘ್. ಅವನ ಮಾತನ್ನ ಕೇಳಿ ಲೀಲಾ ಇವನು ಏನೋ ಮುಚ್ಚಿಡ್ತಿದ್ದಾನೆ ಅಂತ ಗೊತ್ತಾಯ್ತು. ವಿಷಯ ಏನು ಅಂತ ತಿಳ್ಕೊಬೇಕಂತ ಲೀಲಾ ಅಂದುಕೊಂಡಳು.
ಈಗ್ಲೇ ಐವತ್ ಲಕ್ಷ ಅಂದ್ರೆ ಕಷ್ಟ ಇದೆ. ಸರಿ, ನಾನ್ ಪ್ರಯತ್ನ ಪಡ್ತೀನಿ. ಹೌದು, ಅಂದ್ಹಾಗೆ ಪಾರ್ಟಿಗೆ ಸೂಟ್ ತಗೋ ಅಂತ ಅಂದಿದ್ದೆ ಅಲ್ವಾ, ತಗೊಂಡ ನೀನು?
ಹಾಂ, ತಗೊಂಡೆ. ಅದೇ ಕೆಲ್ಸಕ್ಕಂತ ಹೋಗಿದ್ದೆ.
ಸರಿ, ಬೇಗ ರೆಡಿಯಾಗು, ಪಾರ್ಟಿಗ್ ಟೈಮ್ ಆಗ್ತಿದೆ.
ಅಂತ ಲೀಲಾ ಹೇಳಿದಾಗ ಅಮೋಘ್ ಫ್ರೆಶ್ ಆಗಲು ಹೋಗುತ್ತಾನೆ.
ಐವತ್ ಲಕ್ಷನಾ? ದೇವ್ರೇ!
ಏಯ್ ನಿಲ್ಲು,
ಹ್ಞೂ
ಈ ಪಾರ್ಸಲ್ ನೀನೇ ಅಲ್ವಾ ಡೆಲಿವರಿ ಮಾಡಿದ್ದು?
ಏನೋ ಸರ್.
ಫ್ರಮ್ ಅಡ್ರೆಸ್ ಮಿಸ್ ಆಗಿದೆ, ಯಾರು ಕಳ್ಸಿದ್ದು ಹೇಳು.
ಸರ್, ಈ ಪಾರ್ಸಲ್ನ ಡೆಲಿವರಿ ಮಾಡಿದ ನಾನೇ, ಆದರೆ ನನ್ನ ಹತ್ರ ಡೀಟೇಲ್ಸ್ ಏನೂ ಇಲ್ಲ ಸರ್.
ನೆನಪು ಮಾಡ್ಕೊಂಡು ಹೇಳು, ಇಲ್ಲ ಅಂದ್ರೆ ಒಳಗೋಗಿ ನಿನ್ನ ಬಾಸ್ ಹೇಳ್ತೀನಿ, ಹೇಳು.
ಹೇಳ್ತೀನಿ ಸರ್. ರೇಂಜ್ ರೋವರಲ್ಲಿ ಯಾರೋ ಬ್ಲ್ಯಾಕ್ ಸೂಟ್ ಹಾಕೊಂಡು ಒಬ್ರು ವ್ಯಕ್ತಿ ಬಂದರು ಸರ್.
ಹ್ಮ್.
ಹೆಸರು ಕೇಳಿದ್ದಕ್ಕೆ ಅವ್ರು ನನಗೆ ಹತ್ತು ಸಾವಿರ ಕೊಟ್ಟರು ಸರ್.
ಓಹೋ,
ಪ್ಲೀಸ್ ಸರ್, ಈ ವಿಷಯನ ಬಾಸಿಗೆ ಹೇಳ್ಬಿಡಿ ಸರ್, ನನ್ನ ಕೆಲಸ ಹೋಗುತ್ತೆ.
ಹೇಳ್ಬೇಡ ಅಂತೀಯಾ?
ಬೇಡ ಸರ್.
ಹೋಗೋ. ಹ್ಮ್, ರೇಂಜ್ ರೋವರ್ ಬ್ಲ್ಯಾಕ್ ಸೂಟ್, ಯಾರವನು?
ಸರ್, ನಿಮ್ಮ ಆರ್ಡರ್ ರೆಡಿಯಾಗಿದೆ, ಡೆಲಿವರಿ ಕಳಿಸೋದಾ? ಸರಿ.
ಎಕ್ಸ್ಕ್ಯೂಸ್ ಮೀ, ಈ ಜ್ಯುವೆಲ್ರಿ ಆರ್ಡರ್ ಮಾಡಿದ್ಯಾರು ಅಂತ ಗೊತ್ತಾ?
ಇಲ್ಲ ಸರ್, ನಂಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತು, ಈ ಡಿಸೈನ್ ನಿಮ್ಮ ಅಂಗಡಿಯಲ್ಲೇ ಸಿಗೋದು.
ಇಲ್ಲ ಸರ್, ಚಾನ್ಸೇ ಇಲ್ಲ.
ಹೇಳಿ. ಹೇಳಿಲ್ಲ ಅಂದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ನೆನ್ಪು ಮಾಡ್ಕೊಳ್ಳಿ.
ಸರಿ ಸರ್, ನಾನು ಹೇಳ್ತೀನಿ.
ಹೇ ಚಿನ್ನ, ಈ ಅಕೌಂಟ್ಗೆ ಎಲ್ಲಿಂದ ಹಣ ಬಂತು ಅಂತ ನನಗೆ ಗೊತ್ತಾಗ್ಬೇಕು.
ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಟೈಮಾ? <laughs> ಅದೇ ಇಲ್ಲ ಅಲ್ವಾ? ನಿನ್ನ ಟ್ಯಾಲೆಂಟ್ ಯೂಸ್ ಮಾಡು,
ಕಷ್ಟ ಸರ್.
ಟ್ರೈ ಮಾಡು. ಕಮಾನ್.
ಓಕೆ.
ಹ್ಮ್, ಶಬಾಷ್.
ನಂತರ ಮೂವರು ಕಾರಿನಲ್ಲಿ ಪಾರ್ಟಿಗೆ ಹೊರಟರು. ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಮುಂದೆ ಕಾರ್ ಬಂದು ನಿಲ್ಲುತ್ತದೆ. ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.